ಕಾಂಗ್ರೆಸ್ ಪಕ್ಷ ಬೀಳ್ತೈತೋ, ಸರ್ಕಾರ ಬೀಳ್ತೈತೋ, ಏನು ಶೋಭಾ ಕರದ್ಲಾಂಜೆ ಅವರು ಮನೆ ಸೇರ್ತಾರೋ ಆಮೇಲೆ ಹೇಳೋದು. ಅವ್ರ ಪಾರ್ಟಿ ಈಗಾಗಲೇ ಅವ್ರ ಪಾರ್ಟಿಯಾಗನ ಶೀತಲ ಸಮರ ಸ್ಟಾರ್ಟ್ ಆಗೈತೆ. ಗೋ ಬ್ಯಾಕ್ ಶೋಭಕ್ಕ ಅಂತಂದು ಹೇಳ್ತಾ ಇದ್ದಾರೆ. ಹ್ಞೂ ಯಾರು ಹೇಳ್ತಾ ಇದ್ದಾರೆ? ನಾವು ಕಾಂಗ್ರೆಸ್ಸಲ್ಲಿ ಹೇಳ್ತಾ ಇದ್ದೀವಾ? ಹಾಂ, ಬಿ ಜೆ ಪಿಯವ್ರು ಹೇಳ್ತಾ ಇರೋದು ನೋಡ್ರಿ. ಅವರು ತಮ್ಮ ಮನೆ ಒಡೆದು ಮೂರು ಬಾಗಲಾಗೈತಿ. ಒಂದು ಕಡೆ ಯತ್ನಾಳ್ ಅವ್ರು ಮಾತಾಡ್ತಾರೆ, ಒಂದು ಕಡೆ ವಿಜೇಂದ್ರ ಅವ್ರು ಮಾತಾಡ್ತಾರೆ, ಒಂದು ಕಡೆ ಸೋಮಣ್ಣವ್ರು ಮಾತಾಡ್ತಾರೆ. ಹ್ಞೂ ಯತ್ನಾಳ್ ಅವ್ರನ್ನ ಒಂದ್ಸತಿ ಯತ್ನಾಳ್ ಅವ್ರು ಪ್ರೆಸ್ ಮೀಟ್ ಮಾಡಿದ್ದಾನೆ, ಒಂದಿಷ್ಟು ವಿಡಿಯೋ ತೆಗೆದು ನೋಡ್ಕೊಳ್ಳಿ. ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ಯಾರ್ಯಾರ ದೇಶದಾಗ ಯಾವ ದುಡ್ಡು ಯಾವ ದೇಶದಾಗ ಎಷ್ಟು ದುಡ್ಡು ಇಟ್ಟಿದ್ದಾರೆ. ನಾವು ಹೇಳಿಲ್ಲ, ಬಿ ಜೆ ಪಿ ಕಾಂಗ್ರೆಸ್ ಅವ್ರು ಹೇಳಿಲ್ಲ. ನಾವು ಬಿ ಜೆ ಪಿ ಬಗ್ಗೆ, ಬಿ ಜೆ ಪಿಯವರು ಬಿ ಜೆ ಪಿಯವ್ರಿಗೆ ಹೇಳಿದ್ದಾರೆ. ಅದಕ್ಕೆ ನೋಡೋಣ, ಜನ ನೋಡಿ, ಜನ ಭಾಳ ವಿಶ್ವಾಸ ಪ್ರೀತಿ ಜನರದಾರ. ನಾವು ಗ್ಯಾರಂಟಿ ಯೋಜನೆ ಈಗ ಒಂದು ಬಿ ಜೆ ಪಿಯವ್ರಿಗೆ ಮತ್ತು ಜೆ ಡಿ ಎಸ್ನವ್ರಿಗೆ ಮೈತ್ರಿ ಅಭ್ಯರ್ಥಿಯನ್ನು ಹಾಕ್ಯಾರ. ನಾಳೆ ಇಪ್ಪತ್ತೇಳನೇ ತಾರೀಕಿಗೆ ಚುನಾವಣೆ ಇದೆ, ನೋಡೋಣ. ಈಗ ಅವ್ರ ತಲೆಗೇನಿದೆ, ಯಾರ್ದಾದ್ರೂ ಅಭ್ಯರ್ಥಿಗಳು ಬಂದು ಬೇರೆ ನಮ್ಮ ಪಾರ್ಟಿಯಿಂದ ಯಾರನ್ನು ಹಾಕ್ಯಬೇಕಂತ ಅವ್ರ ತಲೆಯಾಗಿದೆ. ಹಂಗಾಗಕ್ಕೆ ಸಾಧ್ಯ ಇಲ್ಲ. ನಾವೇ ಬಿ ಜೆ ಪಿಯವ್ರಿಗೆ ಬಿ ಜೆ ಪಿಯವ್ರಿಗೆ ಯಾರು ಬಂದು ಹಾಕ್ತಾರೋ ಅವ್ರಿಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಅದಕ್ಕಿಂತ ಕಮ್ಮಿ ಮತಗಳು ಆಗ್ತವೆ ಎರಡನೇ ಅಭ್ಯರ್ಥಿಗೆ.
ಅಂದ್ರೆ ಬಿಜೆಪಿ ಬಿಜೆಪಿ ಶಾಸಕರ ಆಗ್ಬೋದಾ ಸರ್ ಎಷ್ಟೇ
ಅದು ನೋಡೋಣ. ನಾವು ನಿಶ್ಚಿತವಾಗಲೂ ನಮ್ಮ ಲೆಕ್ಕಾಚಾರ ನಾವೇನೋ ಇಟ್ಕೊಂಡಿವಿ. ಯಾರ್ಯಾರು ಬರ್ತಾರಂತ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡೋಂಗಿಲ್ಲ. ಬರ್ತೈತೆ. ನಮ್ಮ ಮೂ ಮೂರಕ್ಕೆ ಮೂರು ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ, ಅದ್ರಾಗೇನು ಎರಡು ಮಾತಿಲ್ಲ.
ಸರ್? ಅದ್ರ ಜೊತೆಗೆ
ಈಗ ಯಾರ್ಯಾರನ್ನ ಸೆಳಿತೀವಿ, ಏನೇನು ಮಾಡ್ತೀವಿ ಅನ್ನೋದನ್ನು ಇವತ್ತು ಗೊತ್ತಾಗಲ್ಲ, ಇಪ್ಪತ್ತೇಳನೇ ತಾರೀಕಿಗೆ ಹೇಳ್ತೀವಿ.
ಒಟ್ಟು ಕಾಂಗ್ರೆಸ್ ಬಿಜೆಪಿ ಶಾಸಕ
ನಿಶ್ಚಿತವಾಗಲೂ ನಾವು ಮೂರು ಅಭ್ಯರ್ಥಿಗಳನ್ನು ಗೆದ್ದೇ ಗೆಲ್ತಾರ, ಗೆಲ್ಲೋದ್ರೊಳಗೆ ಸಂಶಯ ಇಲ್ಲ.
ಮೈತ್ರಿ ಸೋಲಾಗುತ್ತೆ.
ಮೈತ್ರಿಗೆ ಸೋಲಾಗತ್ತ. ಮೊನ್ನೆ ಶಿಕ್ಷಕರ ಚುನಾವಣೆಯನ್ನು ನೋಡಿದ್ರಿ, ಇಬ್ಬರು ಮೈತ್ರಿ ಆದರು. ರಿಸಲ್ಟ್ ಏನು ಬಂತು? ಸಾವಿರ ಲೀಡ್ನ್ಯಾಗ, ಸಾವಿರಕ್ಕಿಂತ ಹದಿನೈದು ನೂರು ಲೀಡ್ನ್ಯಾಗ ನಮ್ಮ ಪುಟ್ಟಣ್ಣ ಗೆದ್ದರು. ಅದೇ ರೀತಿ ಮುಂದೆ ಈಗ ಅವರು ಅವ್ರದ್ದು ಪರಿಸ್ಥಿತಿ ಡೌನ್ಫಾಲ್ ಸ್ಟಾರ್ಟ್ ಆಗಿದೆ ಬಿ ಜೆ ಪಿ ಅವ್ರದ್ದು. ಎಂ ಪಿ ಚುನಾವಣೆ ಅನ್ನೋದ್ರಾಗೆ ಪೂರ್ಣ ಪ್ರಮಾಣ ಡೌನ್ಫಾಲ್ ಕರ್ನಾಟಕದಾಗ ಮುಗಿಸ್ತೈತಿ.
ಸರ್, ಸಿ ಟಿ ರವಿ
ಕಾರಣ ಮಾಡ್ತಾಯಿದ್ದೀವಿ. ಅವರು ಕಮ್ ಕ್ರಿಮಿನಲ್ ಮತ್ತು ಕ್ರಿಮಿನಲ್ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳ ಮಧ್ಯೆ ಎತ್ತಿ ಕಟ್ಟೋಂಥದ್ದು, ದೇವರನ್ನು ರಾಜಕಾರಣಕ್ಕೆ ತರೋಂಥದ್ದು, ಮತ್ತು ಅದರ ಜೊತೆಗೆ ಧರ್ಮದ ರಾಜಕಾರಣ ಮಾಡೋಂಥದ್ದು, ಮತ್ತು ಯಾವುದಾದ್ರೂ ಜಾತ್ರೆ ಐತೆ ಅಂದ್ರೆ ಆ ಜಾತ್ರೆ ಒಳಗೆ ಹಿಂದೂಗಳು ಅಂಗಡಿಗಳನ್ನು ಹಾಕ್ಬೇಕು, ಮುಸ್ಲಿಮ್ಸ್ ಅಂಗಡಿಗಳನ್ನು ಹಾಕ್ಬೇಕು ಅಂತ ಅದನ್ನು ನಾವು ಹೇಳಂಗಿಲ್ಲ. ನಾವು ಹೇಳೋದು ಬಸವಣ್ಣನ ತತ್ವ ಸಿದ್ಧಾಂತ.
ಅಲ್ಲಿ ಬಿಜೆಪಿ ಯಾವ ಪಕ್ಷ ಅಂತ ಇದ್ದಾರೆ ಸರ್ ಅವ್ರು ಈ ರೀತಿ?
ಅವ್ರು hundred and one percent criminal ಪಕ್ಷ, ಕಮ್ಯುನಲ್ ಪಕ್ಷ. ಅದು ಏನು ಎರಡು ಹೇಳ್ಯಾರ ಸಿ ಟಿ ರವಿಯವರು, ಅವ್ರ ಪಾರ್ಟಿಗೆ ಮಾತ್ರ ಅನ್ವಯ ಆಗುತ್ತೆ. ಯಾಕಂದರೆ ಯಾರು ಅದನ್ನು ಅನುಸ ಅನುಸರಿಸಿರ್ತಾರ ಅವ್ರಿಗೆ ಅದು ಅನ್ವಯ ಆಗುತ್ತೆ. ನಾವು ಅದೀವಲ್ಲ, ನಾವು ಬಸವಣ್ಣನ ಅನುಯಾಯಿಗಳು. ಬಸವಣ್ಣನ ತತ್ವ ಸಿದ್ಧಾಂತದ ಮೇಲೆ ನಾವು ರಾಜಕಾರಣವನ್ನು ಮಾಡ್ತಾ ಇದ್ದಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೇಲೆ ರಾಜಕಾರಣವನ್ನು ಮಾಡ್ತಾ ಇರೋದು ನಾವು. ನಾವು ಸರ್ವ ಧರ್ಮ ಸಮಾನರು. ಹಿಂದೂ ಧರ್ಮ ಅಂದರೆ ಎಲ್ಲ ಧರ್ಮವನ್ನು ಪ್ರೀತಿಸುವಂಥ ಧರ್ಮ ಹಿಂದೂ ಧರ್ಮ ಅಂತ ನಾವು ತಿಳ್ಕೊಂಡು ರಾ ಜೀವನವನ್ನು ಮಾಡೋರು. ಆದರೆ ಅವರು ಮತ್ತೊಂದು ಧರ್ಮವನ್ನು ಧರ್ಮಕ್ಕೆ ಧರ್ಮದೊಳಗೆ ಎತ್ತಿ ಕಟ್ಟಿ ರಾಜಕಾರಣ ಮಾಡೋದು ಬಿ ಜೆ ಪಿಯವರು. ಅವ್ರು ಏನೇನು ಸಿ ಟಿ ರವಿಯವರು ಅಂದ್ರೆ ಅದು ಎಲ್ಲದ ಸಿ ಟಿ ರವಿಯವ್ರನ್ನೂ ಸೇರಿ ಅವರ ಪಕ್ಷಕ್ಕೆ ಅನ್ವಯ ಆಗಂಥ ಮಾತನ್ನು ಆಡಿದ್ದಾರೆ. ನಾವು ಬಿ ಜೆ ಪಿ ಇದ್ದಂಗಲ್ಲ. ಬಿ ಜೆ ಪಿಯವರು ಚುನಾವಣೆ ಬಂದದ್ನಾಗ ಪೆಟ್ರೋಲ್ ರೇಟ್ ಕಡಿಮೆ ಆಗತ್ತಾ, ಡೀಸೆಲ್ ರೇಟ್ ಕಡಿಮೆ ಆಗತ್ತಾ, ಗ್ಯಾಸ್ ರೇಟ್ ಕಡಿಮೆ ಆಗತ್ತಾ? ಹಾಂ, ಅದೇ ಮತ್ತೆ ಚುನಾವಣೆ ಮುಗಿದ ತಕ್ಷಣ ಪೆಟ್ರೋಲ್ ರೇಟು ಎಷ್ಟು ಇಳಿಸಿರ್ತಾರೆ, ಏರ್ಸಿರ್ ಇಳಿಸಿರ್ತಾರ, ಅದ್ರ ಎರಡು ಪಟ್ಟು ಏರ್ಸಿ ಏರಿಸ್ತಾರೆ. ಆದರೆ ಕಾಂಗ್ರೆಸ್ ಅವ್ರು ಹಂಗಲ್ಲ, ಮಾತು ಕೊಟ್ಟರೆ ನಡ್ಕೊಂತಾರೆ. ಇತಿಹಾಸವನ್ನು ತೆಗೀರಿ, ಕಾಂಗ್ರೆಸ್ನ ಇತಿಹಾಸವನ್ನು, ಕಾಂಗ್ರೆಸ್ದ ಇತಿಹಾಸವನ್ನು ತಕ್ಕಂಥ ಹೋದತ್ನಾಗ ಇದ್ರ ಬಗ್ಗೆ ಎಲ್ಲದೂ ಗೊತ್ತಾಗತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.